ಶಿವಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯನ್ನು ಕಾನೂನು ಬಾಹಿರವಾಗಿ ನಡೆಸಲಾಗುತ್ತಿದೆ ಎಂದು ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಕೆಲವು ಸದಸ್ಯರು ಆರೋಪಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಪ್ರಕರಣ ಹೈಕೋರ್ಟ್ನಲ್ಲಿದ್ದು, ಈಗ ಈ ಪ್ರಕರಣ ವಿಚಾರಣೆ ಹಂತದಲ್ಲಿದ್ದಾಗ ಸಹಕಾರಿ ಇಲಾಖೆಯ ನಿಯಮಗಳ ಪ್ರಕಾರ ನಡೆಯಬೇಕಾದ ಈ ಚುನಾವಣೆ ಕಾನೂನು ಬಾಹಿರವಾಗಿ ನಡೆಯುತ್ತಿದೆ. ರಾಜಕೀಯ ಒತ್ತಡಕ್ಕೆ ಅಧಿಕಾರಿಗಳು ಒಬ್ಬ ವ್ಯಕ್ತಿಯ ಹಿತ ಕಾಪಾಡಲು ಕಾನೂನು ಉಲ್ಲಂಘನೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಆಡಳಿತ ಮಂಡಳಿಯ 13 ಜನ ಅನರ್ಹರಾಗಿದ್ದಾರೆ. ಅಂತವರು ಕೂಡ ನಾಮಪತ್ರ ಸಲ್ಲಿಸಿದ್ದಾರೆ. ಅನರ್ಹರ ನಾಮಪತ್ರಗಳನ್ನ ತಿರಸ್ಕರಿಸಬೇಕೆಂದು ಒತ್ತಾಯಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಕಲ್ಲಪ್ಪ ಕಾಳೆ, ಶಿವಾನಂದ್ ಮುದ್ದಿ, ಬಸವರಾಜು ಹುಬ್ಬಳ್ಳಿ, ಜಯಪ್ಪ ಮುದ್ದಿ, ವಿಎಂ ವಸ್ತ್ರದ್, ಪರಮೇಶ್ವರ್ ಕಾಳೆ, ಈಶ್ವರ್ ಶಿವಳ್ಳಿ, ಮುಗಪ್ಪ ಬಿಲ್ಲಿಂಗ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದರು.
ಅದನ್ನ ಕಾಳೆ ಅವರು ಅದರ ವಿರುದ್ಧವಾಗಿ ಕೋರ್ಟಿಗೆ ಹೋಗಿದ್ರೆ
ಏನಂತಂದ್ರ ಸಹಕಾರಿ ನಮ್ದೇನು ಹಾಲು ಉತ್ಪಾದಕರ ಸಂಘ ಶಿವಳ್ಳಿ ಅಂತಿಲ್ಲ, ಆ ಒಳಗ ಇವು ಶಂಕರ್ ಮುಗದ, ರಾಜಶೇಖರ ಮುದ್ದಿಯವರು, ಬಸವರಾಜ್ ಮುದ್ದಿಯವರು, ಈ ತರ ಒಂದ್ 13 ಜನ ಅದಕ್ಕ ಡೈರೆಕ್ಟರ್ ಇದ್ರಿ.
ನೀವು ಅದ ಹೇಳ್ತಾರೆ.
ಆ ಡೈರೆಕ್ಟರ್ ವಿಷಯದಾಗ ಏನಂತಂದ್ರ, ನೆಕ್ಸ್ಟ್ ಶಂಕರ್ ಮುಗದವ್ರು KMF election ನಿಂತರು. ಆ ಟೈಮ್ದಾಗ ಅವರು ಲೆಕ್ಕ ಪರಿಶೋಧನೆ ಇದ್ರೊಳಗ ಅವರು ಪ್ರಾಬ್ಲಮ್ ಆಗಿತ್ತು. ಆವಾಗ ಎಲೆಕ್ಷನ್ ನಿಂತಾಗ ನಿಮ್ಗೆಲ್ಲಾ ವಿಷಯನೂ ಗೊತ್ತೈತಿ. ನೆಕ್ಸ್ಟ್ ಏನಾಯ್ತಂದ್ರ, ನೆಕ್ಸ್ಟ್ ನಾವು ಇಲೆಕ್ಷನ್ ಅವ್ರದ್ದು 5 ವರ್ಷ ಮುಗ್ಯಾಕ್ ಬಂದಾಗ ನಾವು ಅದನ್ನ ಇದನ್ನ ಮಾಡಿದ್ವಿ. ಅದ್ರಾಗ ನಮಗ್ ನೋಟಿಸ್ ಕೊಡ್ದಂಗ, ಅದ್ರಾಗ ಏನೈತಿ ಅಂದ್ರ ಎಲ್ಲರಿಗೂ ನೋಟಿಸ್ ಕೊಟ್ಟ ನೀವು ಹಾಲ್ ಹಾಕಾಕತ್ತಿಲ್ಲ, ನೋಟಿಸ್ ಕೊಟ್ಟು ನಮ್ನ ಎಲ್ಲಾರನು ತೆಗಿಬೇಕಾಗಿತ್ತು. ಅವ್ರು ಏಕಾಏಕಿ ನಮ್ಮ ಹೆಸರು 182 ಮಂದಿನ ಅವ್ರನ್ನ ತೆಗೆದ್ಬಿಟ್ರು ಎಲ್ಲಾರನ್ನು ಮೆಂಬರ್ಗಳನ್ನ ತೆಗೆದ್ ಕ್ಯಾಸ್ 47 ಮಂದಿನ ಮಾತ್ರ ಅವ್ರು ಬೇಕಂದವ್ರಿಗೆ ಎಷ್ಟ ಅದ್ರಾಗ ಮೆಂಬರ್ಶಿಪ್ ಇಟ್ಕೊಂಡ್ರು, ಉಳ್ಕಿದ್ರು ತೆಗೆದ್ರು. ಅದಕ್ಕೆ ನಾವು ಚಾಲೆಂಜ್ ಆಗಿ DR ಅವ್ರಿಗೆ ನಾವು ಮನವಿ ಕೊಟ್ಟಿವಿ, ಇಲ್ಲ ನಮ್ಮನ್ನ ಏಕಾಏಕಿ ನೀವು ತೆಗದಿರಿ, ಇದು ಕಾನೂನು ಬಾಹಿರ ಅಂತೇಳಿ ನಾವು ಮನವಿ ಕೊಟ್ಟಿವಿ. ಅವಾಗ DRC ಅವರು ಒಂದು ನಮ್ಗ ಅಲ್ಲಿ ಕೋರ್ಟ್ ಮುಖ, ಅದು DRC ಅಂದ್ರೆ ಒಂದು ನ್ಯಾಯಾಧೀಶರಾಗಿ ನಮಗೊಂದು ಆದೇಶ ಮಾಡಿದ್ರು ಅವರು. ಹೌದು, ಇವ್ರನ್ನ ಯಾವ್ರನ್ನ ಒಂದು ಮೆಂಬರ್ ತೆಗಿಬೇಕಾರ ನೀವು ಒಂದೂರ ಎಷ್ಟು ದಿವಸ 195 ದಿವಸದ ಮುಂಚೆ ನೋಟಿಸ್ ಕೊಡ್ಬೇಕಾಗಿತ್ತು.
95.
ನೋಟಿಸ್ ಕೊಟ್ಟು ನೀವು ಅವ್ರನ್ನ ಅನರ್ಹ ಮಾಡ್ಬೇಕಾಗಿತ್ತು. ನೀವು ಹಂಗ ನೀವು ಅದನ್ನ ಇದು ಮಾಡ್ರಿ, ಇದು ತಪ್ಪು. ಆಮೇಲೆ ನೀವು ಅವ್ರಿಗೆ ಪೋಸ್ಟಲ್ ಅಡ್ರೆಸ್ ಮುಖಾಂತರ ಅವ್ರ ಮನೆಗೆ ನೀವು ಲೆಟರ್ ಕೊಡ್ಬೇಕಾಗಿತ್ತು, ಅವ್ರು ಕೊಟ್ಟಿಲ್ಲ. ನೀವು ಇಲ್ಲ ಮುದ್ದಮ್ ಹೇಳಿಕೆಯಿಂದ ನಾವು ಕೊಟ್ಟೇವೆ ಅಂತ ಹೇಳಿದ್ರು. ಆ ಆದೇಶ ಪ್ರಕಾರ DR ಅವರು ನಮ್ಮನಲ್ಲಿ ಎತ್ತಿ ಹಿಡಿದ್ರು. ಯಾಕಂದ್ರ ನೀವು ತೆಗಿಬೇಕಾರ ಅದನ್ನ ತಪ್ಪು ಮಾಡ್ರಿ, ನೋಟಿಸ್ ಕೊಡ್ಬೇಕಾಗಿತ್ತು. ಮತ್ತು ಅದ್ರ ನೋಟಿಸಿಗೂ ಕೂಡ ಪೋಸ್ಟ್ ಹಾಕ್ತಾರಲ್ಲ, ಪೋಸ್ಟಿಗೆ ಒಂದೊಂದು 10 ರೂಪಾಯಿ 20 ರೂಪಾಯಿ ಚಾರ್ಜ್ ಹಚ್ಚಿ ಕ್ಯಾಸ್ ಅದನ್ನ ಎಡಿಟ್ನಾಗ ತೋರಿಸ್ಬೇಕಾಗಿತ್ತು. ಅದನ್ನೆಲ್ಲ ಮನಗಂಡ್ ಕ್ಯಾಸ್ DR ಅವರು ನಮ್ಗ ಆದೇಶ ಮಾಡಿದ್ರು. ಆ ಟೈಮ್ದೊಳಗ ಸೂಪರ್ ಶೀಡ್ ಆತು. ಸೂಪರ್ ಶೀಡ್ ಆಗಿದ್ದನ್ನ ಇವರು ಹೈಕೋರ್ಟಿಗೆ ಚಾಲೆಂಜ್ ಮಾಡಿದ್ರು. ಯಾರು ಶಂಕರ್ ಮುಗದ ಮತ್ತು ಆಡಳಿತ ಮಂಡಳಿ ಶಿವಳ್ಳಿ ಅವರು. ಅಲ್ಲಿ ಹೈಕೋರ್ಟ್ನೊಳಗೂ ಕೂಡ ಅದನ್ನ ಮಾಡಿದ ತಕ್ಷಣ ಅವರು ಸ್ಟೇ ಕೇಳಿದ್ರ, ಹೈಕೋರ್ಟ್ ಸ್ಟೇ ಕೊಡ್ಲಿಲ್ಲ. ಏನ DRC ಅವ್ರು ಏನ್ ಆದೇಶ ಮಾಡ್ಯಾರಲ್ಲ, ಅದನ್ನ ಎತ್ತಿ ಹಿಡಿತ ಹೈಕೋರ್ಟ್. ಎತ್ತಿ ಹಿಡಿದ ತಕ್ಷಣ ಅದು ವಿಳಂಬ ಆತು, 3 ತಿಂಗಳು ವಿಳಂಬ ಆತು. ವಿಳಂಬ ಆದ ತಕ್ಷಣ ಮತ್ತೆ ನಾವು ಮನವಿ ಕೊಟ್ಟಿವಿ, ಇಲ್ಲ 5 ವರ್ಷ ಪೂರೈಸೈತಿ, ಶಂಕರ್ ಮುಗದವ್ರನ್ನ DR ಅವರು ಅನರ್ಹ ಮಾಡ್ಯಾರ, ಇವ್ರನ್ನ ಇಲ್ಲಿ ಅನರ್ಹ ಮಾಡಿದ ತಕ್ಷಣ ಅದನ್ನ ಅವ್ರ ಮೆಂಬರ್ಶಿಪ್ ಆಕತಿ, ಕೇಮಪ್ಪ ಅಧ್ಯಕ್ಷನ ಅವರಿಂದ ಇಳಿಸ್ರಿ ಅಂದಾಗ.
ಸರ್ಕಾರದಲ್ಲಿ ಪ್ರಧಾನ ಕಾರ್ಯದರ್ಶಿ ಆಡಳಿತಾತ್ಮಕವಾಗಿ ಇದ್ದಂತ ವ್ಯಕ್ತಿಗೆ ಅವಾಗ ಚುನಾವಣೆ ಅಧಿಕಾರಿ ಅಂತೇಳಿ ನೇಮಿಸಾಕ ಸರ್ಕಾರದ ಎಲ್ಲಿ ಆದೇಶ ಅಂತ ಇರುವುದಿಲ್ಲ. ಈಗ ಅದನ್ನ ದುರುಪಯೋಗ ನಮ್ಮ DRCS ಅವರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಇವತ್ತು DRCS ಅವರು ಇವತ್ತು ಆ ಪ್ರಧಾನ ಕಾರ್ಯದರ್ಶಿ ಅಂತ ಏನು ಆಡಳಿತ ಅವ್ರನ್ನೇ ಇವತ್ತು ಚುನಾವಣೆ ಅಧಿಕಾರಿ ಅಂತೇಳಿ ಅಲ್ಲಿ ನೇಮಕ ಮಾಡಿ ಆದೇಶವನ್ನು ಹೊರಡಿಸಿದ. ಯಾಕಂತಂದ್ರೆ ಯಾವುದೇ ನಮ್ಮ ಕಾನೂನು ಚೌಕಟ್ಟದೊಳಗ ಇವತ್ತ ಅಲ್ಲಿ ಏನು ಅವ್ರ ಆಡಳಿತ ಪ್ರಧಾನ ಕಾರ್ಯದರ್ಶಿ ಅಂತ ಏನ್ ಮಾಡಿರ್ತಾರ, ಅವ್ರು ಯಾವುದೇ ಆ ಚುನಾವಣೆ ಅಧಿಕಾರಿ ಅಂತೇಳಿ ಅಲ್ಲಿ ಆಗ್ಲಿಕ್ಕೆ ಅರ್ಹತೆ ಇರುವುದಿಲ್ಲ. ಆದ್ರೆ ಹೊಳ್ಳಿ ಅವ್ರನ್ನ ಮಾಡಿ ಇಮಿಡಿಯೇಟ್ಲಿ ಆಗಿ ಅಲ್ಲಿ ಯಾವುದೇ ಸದಸ್ಯರಿಗೆ ನೋಟಿಸ್ ಅನ್ನ ನೀಡದೆ ಇವತ್ತ DRCS ಅವರು ತಮ್ಮ ಅಧಿಕಾರ ದುರುಪಯೋಗ ಮಾಡಿಕೊಂಡು ಇವತ್ತ ಕಾನೂನು ಇವತ್ತು ಕೋರ್ಟ್ನಾಗ ತಡೆಯಾಜ್ಞೆ ಕೂಡ ಇದ್ರು ಕೂಡ ಇವತ್ತು ಅದನ್ನು ತಮ್ಮ ಅಧಿಕಾರ DRCS Bagali ಅವರು, ರಮೇಶ್ ಬಗಲಿ ಅವರು ಇವತ್ತು ತಮ್ಮ ಅದನ್ನ ಅಧಿಕಾರ ದುರುಪಯೋಗ ಮಾಡಿಕೊಂಡು ಇವತ್ತಲ್ಲಿ ಚುನಾವಣೆ ಘೋಷಣೆಯನ್ನು ಮಾಡಿದ್ದಾರೆ.
15 ಘೋಷಣೆ ಮಾಡಿದಾರೆ.
15ನೇ ತಾರೀಕಿಗೆ ಘೋಷಣೆ ಮಾಡಿದ್ದಾರೆ.
ಇನ್ನೂವರೆಗೆ ನೋಟಿಸ್ ಮುಟ್ಟಿಲ್ಲ.
ಕೆಲವು ಎಲ್ಲಾ ಸದಸ್ಯರಿಗೂ ಇವತ್ತಿನ ಮಟನೂ ನೋಟಿಸ್ ಮುಟ್ಟಿಲ್ಲ.
47 ಮಂದಿ ಅಷ್ಟೇ ಇದ್ರು. ಇದು ಉಳ್ಕಿದವ್ರು ಎಲ್ಲಾರು ನಮ್ಮನ್ನ ತೆಗೆದು ಬಿಟ್ಟಿದ್ರು ಲಿಸ್ಟ್ ಆಗಿಂದ. ನಾವು ಮತ್ತೆ ಇವ್ರು ಹೈಕೋರ್ಟಿಗೆ ಹೋಗಿ ಇದು ಮಾಡ್ಯಾರ, ಇಲ್ಲ ನಾವು ತೆಗೆದಿದ್ದು ಅವ್ರನ್ನ ಮತ್ತೆ ಹೊಳ್ಳಿ ತಗೋತೇವೆ ಅಂತೇಳಿ. ತೆಗಿಯೋರು ಅವ್ರ, ಹಾಕೋರು ಅವ್ರ. ಯಾವ ತರ ಅದನ್ನ ಮಾಡಾಕತ್ತಾರ ಅನ್ನೋದನ್ನ ಇನ್ನೂವರೆಗೂ ಇಡೀ ಊರ ಗಾಬ್ ಆಗ್ಬಿಟ್ಟೈತೆ ನಮ್ಮ ಊರಾಗ. ಆ ತರ ಒಂದು ಪ್ರಕ್ರಿಯೆ ಐತಿ ಇದ್ರಾಗ.
13 ಇರ್ಬೇಕಾಗಿತ್ತು ಸರ ಅಲ್ಲಿ. 200 ಈಗ ಸದ್ಯ ಎಲಿಜಿಬಲ್ ಇರುವಂತ 219 ಅದ ಸರ್. 6 ಸದಸ್ಯರು,
ಆಯ್ಕೆ ಆಗೋದು ಎಷ್ಟು?
13 ಜನ.
ಈಗ 219 ಅರ್ಹರಿದ್ದಾರೆ ಮಾಡ್ಲಿಕ್ಕೆ.
ಅರ್ಹ ಅದಾರ.
ಇನ್ನೂ ಒಂದು ಬಂದಿದೆ ಅದಾರ. ಇನ್ನು
ಈಗ ಸದ್ಯ 219 ಅರ್ಹರು ಅದಾರ್ರಿ. 219 ಜನ.
ಅವ್ರಿಗೆ ಕರೆಕ್ಟ್ ಆಗಿ ಮಾಹಿತಿ ಕೊಡುದಲ್ಲ 219 ಜನರಿಗೂ ಮಾಹಿತಿ ಕೊಡೋದಲ್ರಿ.
219 ಜನಕ್ಕೂ ಇವತ್ತಿನ ಮಟ್ಟ ಅಲ್ಲಿ
ಈಶ್ವರ್ ಶಿವಳ್ಳಿ ಅವರೇ, ನಾನು ಕೇಳ್ತೀನಿ, ನೀವು ಹೇಳ್ತಾ ಹೋಗಿ. ಎಷ್ಟಲ್ಲಿ ಸೂಪರ್ ಸೀಡ್ ಆಗಿತ್ತು ಈ ಸಂಘ ಸೂಪರ್ ಸೀಡ್ ಆಗಿದ್ದು ಎಷ್ಟು, ಯಾವಾಗ?
ಸರ್?
ಈಗ ಹೋದ ತಿಂಗಳು.
ಹೋದ ತಿಂಗಳ ಸೂಪರ್ ಸೀಡ್ ಆಗಿದೆ.
ಹೋದ್ ತಿಂಗ್ಳರಿ ಇಶ್ಯೂ ಹೇಳ್ಬೇಕ್ರಿ ಅದನ್ನ.
186 ಮಂದಿನ ಇವ್ರು
ಏ ಅದಕ್ಕಾಗಿದ್ದಲ್ಲ ಅದ.